ಶಿವಮೊಗ್ಗದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರವರೆಗೆ ವಸ್ತ್ರಂ ಮಾರಾಟ ಮತ್ತು ಪ್ರದರ್ಶನ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಶಿವಮೊಗ್ಗ ನಗರದ ಕೋರ್ಟ್ ಸರ್ಕಲ್ ಬಾಲರಾಜ್ ಅರಸ್ ರಸ್ತೆ ಬಳಿಯ ಬಂಜಾರ ಸಮುದಾಯ ಭವನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮ ಮಹಿಳಾ ಉದ್ಯಮಿಗಳಿಗಾಗಿ ಹಮ್ಮಿಕೊಳ್ಳಲಾಗಿದ್ದು, ಬೆಂಗಳೂರು, ಮೈಸೂರು, ತುಮಕೂರು ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಪ್ರದರ್ಶನ ಮೇಳಕ್ಕೆ ಆಗಮಿಸಲಿದ್ದಾರೆ. ಮಾರಾಟ ಪ್ರದರ್ಶನ ಮೇಳದಲ್ಲಿ ಗೃಹೋಪಯೋಗಿ ವಸ್ತುಗಳು, ಹೋಮ್ ಮೇಡ್ ತಿಂಡಿ ತಿನಿಸುಗಳು ಉಪಲಬ್ಧವಿರುತ್ತದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಸ್ತ್ರಂ ಸ್ಟೋರ್ಸ್ನ ಪ್ರಮುಖರು ಮಾಹಿತಿ ನೀಡಿದರು.
ಮತ್ತು ತೋರಣಗಳು, ಏನೇನು ಮನೆಗೆ ಉಪಯೋಗ ಆಗುತ್ತೋ ಅದೆಲ್ಲದು ಒಂದೇ ಸೂರಿನಡಿ ಎಲ್ಲ ಸಿಗುವಂಥ ಅನುಕೂಲ ಮಾಡಿಕೊಡ್ತೀವಿ ಸರ್. ಆಮೇಲೆ ಅವತ್ತು ಇಪ್ಪತ್ತೆಂಟು, ನಾಳೆ ಇಪ್ಪತ್ತೆಂಟು ಭಾನುವಾರ ಮತ್ತು ಇಪ್ಪತ್ತೊಂಬತ್ತು ಸೋಮವಾರ ಬಾಲರಾಜ್ ಅರಸ್ ರಸ್ತೆಯಲ್ಲಿರುವ ಬಂಜಾರ ಕನ್ವೆನ್ಷನ್ ಹಾಲಲ್ಲಿ ಏರ್ಪಡಿಸಲಾಗಿದೆ. ಬೆಳಗ್ಗೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ರಾ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ ಎಕ್ಸಿಬಿಷನ್ ನಡೆಯುತ್ತೆ ಎರಡು ದಿನನೂ. ಆದರೆ ಸಂಡೇ ಸಂಜೆ, ನಾಳೆ ಸಂಜೆ ಮ್ಯೂಸಿಕಲ್ ನೈಟ್ಸ್ ಕೂಡ ಅರೇಂಜ್ ಮಾಡಿದ್ದೀವಿ ಗ್ರಾಹಕರಿಗೆ. ಸೊ ಎಲ್ಲರೂ ಬಂದು ಇದನ್ನು ಸಹಕಾರ ಪಡ್ಕೋಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ ಅಂತ ಸರ್. ಭದ್ರಾವತಿ ನಮ್ದು ಆ್ಯಕ್ಚುಲಿ. ನಾನು ವಸ್ತ್ರಂ ಸಂಸ್ಥೆಯ ಆರ್ಗನೈಸರ್ ಆಗಿದ್ದೀನಿ. ಅಂದ್ರೆ ನಮ್ಮ ಗೆಸ್ಟಾಗಿ ಕೂಡ ನಾವು ವಸ್ತ್ರಂ ನಾಳೆ ಇನಾಗ್ರೇಷನ್ಗೆ ನಮಗೆ ಗೆಸ್ಟಾಗಿ ಸ್ವಲ್ಪ ಜನನ, ಒಳ್ಳೆ ಇಂಪಾರ್ಟೆಂಟ್ ಜನನ ಇನ್ವೈಟ್ ಮಾಡಿದ್ದೀವಿ. ಅದರಲ್ಲಿ D O S P sir Sanjeev Kumar, ಮತ್ತು Chandushree madam Sarji hospital gynaecologist, Sunita Annappa ಅವರು, ಮತ್ತು ಸಾರ ಸರೋಜಾ ಚಂಗೊಳ್ಳಿ ಅಡ್ವೊಕೇಟ್ ಅವರು, ಮತ್ತು ಬ್ಲಾಗರ್ ಆಗಿದ್ದಾರೆ ಶಾಂತಾ ಆನಂದ್ ಅವರು, ಡಾಕ್ಟರ್ ಶಾಂತಾ ಆನಂದ್ ಅವರು, ಮತ್ತು ರತ್ನ ಅಶೋಕ್ ನಾಯ್ಕ್ ಅಂತ ಅವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ ಸರ್. ಇವು.